ಇವನವನು ಜಳಕ್ರೆ ಆಯ್ತು, ಇನ್ನು ನಾಷ್ಟಾ ಮಾಡ್ಬೇಕತ್ತೀನಿ. ಕಿಸೆದಾಗ ನೋಡಿದ್ರ 35 ರೂಪಾಯಿ ಅವ. ಒಂದ್ ರೌಂಡ್ ನೋಡ ಹೋಗ್ ಬರಮ್ಮತ್ತ, ಯಾರೇ ಎದುರು ಸಿಗ್ತಾರೆ ನೋಡೋಣ.
ನಾನು ಗಾಡಿ ಯಾಕೆ ಬಂದ್ ಬಿತ್ತು? ಪೆಟ್ರೋಲ್ ಅದೇನು ಎಲ್ಲಿದ್ರಾಗ?
ರಾಜು ಅಣ್ಣನ ಇತ್ತಾರಲ್ಲ ನೋಡ, ಅವನ ಬಲ್ಲಿ ಹೋಗಿ ಒಂದ್ 5 ರೂಪಾಯಿ ಕೇಳ ನೋಡೋಣ. ಅಣ್ಣ ಅಣ್ಣ ನಮಸ್ಕಾರ ಅಣ್ಣ, ನಮಸ್ಕಾರ ಅಣ್ಣ.
ಏನು ಮಲ್ಲು ಈ ಕಡೆ ಬಂದಿ ಹಿಂಗ ಇಲ್ಲಿ ಹೊಂಟಿ?
ಏನಿಲ್ಲ ಅಣ್ಣ, ಒಂದ್ 5 ರೂಪಾಯಿ ಬೇಕಾಗಿವ ಅಣ್ಣ.
ಯಾಕೋ?
ಸ್ವಲ್ಪ ಕೆಲ್ಸ ಇತ್ತಣ್ಣ, ಒಂದ್ 5 ರೂಪಾಯಿ ಬೇಕಾಗಿವ ಅಣ್ಣ.
ಹೌದಾ?
ಹ್ಞೂ ಅಣ್ಣ,
ಏನ್ 5 ರೂಪಾಯಿ ಅಂತ 5 ರೂಪಾಯಿಗೆ ಏನ್ ಬದ್ನಿಕಾಯಿ ಬರ್ತಾ ಏನು? 10 ರೂಪಾಯಿ ತಗೊಂಡು ಹೋಗು ಮಲ್ಲು, ನಿನ್ಕಿಂತ ಹೆಚ್ಚಿಂದ ಏನು? ನೀ ತಗೋ.
Thanks ಅಣ್ಣ, thanks ಅಣ್ಣ.
ಹಾ ಇರ್ಲಿಪ್ಪ ಇರ್ಲಿ. ಎಲ್ಲಿ ಹೊಂಟಿ?
ಎಲ್ಲಿಲ್ಲ ಅಣ್ಣ, ಇಲ್ಲೇ ಹೊರಗೆ ಹೋಗ್ತೀನಿ,
ಹೌದಾ, ಆಯ್ತಾಯ್ತು.
ಬರ್ತೀನಿ ಅಣ್ಣ.
ಹಾ ಹೋಗು ಹೋಗು. ಇವನ ಗಾಡಿಗೆ ಏನಾಯ್ತು? ಚಾಲು ಆಗ್ತದೆ ಎಲ್ಲಿ ಹೊತ್ತಿದು?
ಏನ್ ಬೇಕಣ್ಣ?
ತಮ್ಮ ಒಂದು ಕೊಟ್ರೆ ಕೊಡ ತಮ್ಮ.
ರೊಕ್ಕ ಕೊಡ.
ಕುದುರೆ ಕೊಡಲ್ಲ ತಮ್ಮ?
ಇಲ್ಲ, ನಾ ಉದ್ರಿ ಬಂದ್ ಮಾಡಿ.
ಹೌದಾ, ಕೊಡತಮ್ಮ.
ಇಲ್ಲ.
ನಮ್ ಜಾಗರೇ ಬಾರಿ ಕೊಲ್ಲ ಕೊಟ್ಟದಲ್ಲ, ಯಾರು ಬಂದಿಲ್ಲ. ಇಲ್ಲ ಅವನ ಏನ್ ಬಾಟ್ಲಿ ಬುಚ್ಚಣಿಕೆನ ತೆಗಿಯಲಾಗ್ಯದಲ್ಲ, ಅಡ್ವಾನ್ಸ್ ಏಜೆನ್ಸಿ ಆದವ್ರ ನಮ್ಮನ.
ಹಾ. ಆ. ಈಗ ಸಮಾಧಾನ ಆಯ್ತು ನೋಡಪ್ಪ ನನಗ. ನಾಷ್ಟ ಮಾಡಿದ್ರೆ ಬತ್ತು, ಮಾಡ್ಲಿಕ್ಕನ ಬತ್ತು. ಇದು ಒಂದಿದ್ರೆ ಸಾಕು ಮಗಳ, ಸ್ವರ್ಗನೇ ಸ್ವರ್ಗ. ಹಾ.
ನಡ್ದ ಮಳಿ ಹವಾ ಬಳೆ ಹೆಂಗ್ ನಡ್ದ ನಿಮ್ ಕಡೆ?
ಎಲ್ಲ ನೀವ ನೋಡಪ್ಪ.
ಮತ್ತೆ ವಿಶೇಷ ಏನ್ ಆರಾಮಿದ್ದಿಲ್ಲ ಒಟ್ಟ?
ಎಲ್ಲ ಆರಾಮ ಅನ್ಸತ್ತಾರ.
ಭಾಳ ದಿವ್ಸ ಇತ್ತು. ಏನ್ ಏನ್ ಬಿರ್ಸಯ್ಯೋ ಅಪ್ಪ ನೀ, ಮಾಲ್ಗಮ್ಮ ಆದಂಗ ಎಲ್ಲಿ ಉದ್ದಗೆ.
ಏನು?
ಹಾ, ಎಲ್ಲಿ ಟ್ರೈ ಮಾಡ್ಬೇಕಲ್ಲ ನೌಕರಿ ಬೇಕ್ರಿ ಮನಾರ್ ಉದ್ದಿದ್ದಿ.
ಎಲ್ಲಾರ ಮಾಡಮ್ ಬಾ.
ರೇಟ್ ಕಂಬದಂಗ. ಹಾ.
ಸ್ವಲ್ಪ ಪಾಪಡಿ ತಿನ್ಕೋತ ಕುಂದ್ರಾಮ ಇಲ್ಲೇ, ಯಾರ ಬರ್ತಾರ ನೋಡಣ.
ಯಾರು ಬರ್ತಾರಪ್ಪ ನೋಡ್, ಒಳಗ ತೂತ್ ಬಿತ್ತಾವೇನಿಲ್ಲ ಹಾವಲ್ಲ.
ಹೌದಾ?
ಹ್ಮ್ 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 ಇಲ್ಲ.
ಖರೆ ಹುಳ ಗಿಳ ಇರಂಗ ಹೋ ಮರ.
ಮಲ್ಲುನ ಎಲ್ಲ ಬರೋ ಈ ಕಡೆ.
ನೋಡು ರಾಜು, ನಮ್ ದೋಸ್ತ್ ಮಲ್ಲುನೇನವ.
ಹೌದಾ? ಇಲ್ಲ ಇವನು ಹೌದಲ್ವ, ಹಂಗೆ ಕೊಳೆ ಆಡ್ಕತಾನ.
ಆ ಮಗ ಕುಡ್ದನ ಅಳಗಾಡ್ಕೊತ ಹೊಂಟಾನ ದೋಸ್ತ.
ಕುಡಿತಾನ?
ಹಾ, ಅವ ನಮ್ ತಾಳಿಕೋಟ್ ರಾಜು ಇಲ್ಲ, ಅವನು ಸಿದ್ದಿಕ್ಕೆ ಕುಡಿಯೋದ್ರ ಮಿರ್ಸನ್ ದೋಸ್ತ ಅವ.
ಹಾ. ಅಲ್ಲ ಅವನು.
ಏನ್ ನೋಡದ ಸಿದ್ದಣ್ಣ?
ಏ, ಏನಿಲ್ಲ ನೋಡು ಮಲ್ಲು.
ಏನ್ ನಾ ಬರೋದಕ್ಕೆ ಒಟ್ಟು ಪಾಪಡಿ ತಿಂದ ಖಲಾಸೆ ಮಾಡದ್ರಿ.
ಏ, ನೀನೇ ಅಂತ ಗೊತ್ತಾಗ್ಲಿಲ್ಲ ಮಲ್ಲು.
ಹೌದೌದ್ ದೋಸ್ತ, ನಿಂಗೆಲ್ಲ ಈಗ ಕಾಣಲ್ಲ ಎಲ್ಲ.
ಅಲ್ಲೋ ಮಲ್ಲು, ಈ ನಮ್ಮನ್ ಕುಡ್ಲಿಕತ್ರಿ ಹೆಂಗ ಮಲ್ಲು?
ಸಿದ್ದಣ್ಣ, ಒಂದ್ 10 ರೂಪಾಯಿ ಇದ್ರೆ ಕೊಡ ಸಿದ್ದಣ್ಣ.
ಏ ಮಲ್ಲು, 10 ರೂಪಾಯಿ ಇಲ್ಲೋ ಮಲ್ಲು.
ನೋಡೋಣ, ಅಲ್ಲೇ ಹಿಂದ ಮುಂದೆ ಕಿಸವ ಕೈ ಆಡ್ಸೋಣ.
ಇಲ್ಲೋ ಮಲ್ಲು, ಅಟ್ಟು ದಾರು ಕುಡ್ದಿದಿ, ಮನುಷ್ಯ ಇದ್ದಿ ದನ ಇದ್ಯೋ ಮಲ್ಲು. ಆ ನಮ್ಮನ್ ದಾರು ಕುಡ್ದಕ್ಕೆ ಮತ್ತ ರೊಕ್ಕ ಕೇಳಕ್ ಬಂದಿದಿ. ನಾ ಏನಾರ ಅದು ಇಟ್ಕೊಂಡಿದಿ ಏನಿಲ್ಲಿ?
ನಾ ಕೊಡ್ದೇನೆ, ನಾ ಕೊಡ್ದೇನೆ,
ಹಾ ಹಾ, ಮತ್ತೆ ಯಾರು ಕುಡ್ದಾರ ನೋಡು.
ನಾ ಕೊಡ್ದೇನೆ ದಾರು ಮಗನ, ನೀ ಕೊಡ್ದೆ,
ಹಾ, ಏ ಬಿದ್ದಿಯೋ ಕುರ್ಸಾಲೆ ಒಯ್ದು ಇಟ್ಟು ದಾರು ಕುಡ್ದಿದಿ
ನೀ ಕೊಡದೆ ಮಗನ ದಾರು, ನೀ ಕೊಡ್ದೆ, ನಾ ಕೊಡ್ದಿಲ್ಲ, ನೀ ಕೊಡ್ದೆ, ನೀ ಕೊಡ್ದೆ ರಾಧಾರ ಕೊಡ್ದ.
ಅಲ್ಲ ಮಗನ, ಯಾರ್ ಕುಡ್ದಾರ ತೋರ್ಸ್ಲೇನ್ ನಿನಗ?
ಹಾ, ತೋರ್ಸ ಮಗನ, ತೋರ್ಸ ತೋರ್ಸ.
ಅಲ್ಲಿ ತೆಳಗ್ ನೋಡ ಮಗನ, ಒಂದ್ ಕಾಲ ಚಪ್ಪಲ, ಒಂದ್ ಕಾಲ ಚಪ್ಪಲಿಲ್ಲ. ಎಲ್ಲಿ ಬಿಟ್ಟು ಬಂದಿವನ ಮಗನ?
ಹಾ, ಅಪ್ಪ ಸಿದ್ಧ, ನಾನ್ ಚಪ್ಪಲ್ ಕದ್ದಿದ್ದೀನಿ, ಎಲ್ಲಿ ಹೋದಿಟ್ಟು ಬಂದು ಹೇಳನೆ ಸಿದ್ಧ, ನನ್ ಚಪ್ಪಲ್ ತಗೊಂಡಿದ್ದೀನಿ ಸಿದ್ಧ.
ಮಗನ ಎಲ್ಲಿ ದಾರು ಕುಡ್ದು ಬಿಟ್ಟು ಬಂದೆ ಹುಡುಕ್ಯಾಡು.
ಇಲ್ಲ ಇಲ್ಲ ಇಲ್ಲ, ನೀನೇ ನನ್ ಚಪ್ಪಲ್ ಕದ್ದಿದ್ದೆ. ನಾನು ಒಂದೇ ಚಪ್ಪಲ್ ಇದೆ, ನನ್ ಚಪ್ಪಲ್ ತಂದು ಕೊಡೋದೆ ಈಗ. ತಂದು ಕೂಡ ತಾಳು ಕೊಡೋದೆ, ತಂದು ಕೂಡ ಚಪ್ಪಲ.
ರಾಜು, ಮಲ್ಲೂರೇ ಕುಡ್ದು ಬಿತ್ತು ನಡಿ, ಹಬ್ಬಸ್ಕೊಂಡ್ ಮನಿಗಾರ ಒಯ್ದು ಬಿಡ ನಾವು.
ಏನು ಎಟ್ಟು ಕುಡಿಯೋದು ಇಂಥ ಒಳ್ಳೆ ಮನುಷ್ಯ ಅಪ್ಪ.
ಏ ಮಲ್ಲು, ಏ ಮಲ್ಲು, ಏನು
ಮತ್ತೆ ಬೇಡ ನನಗ, ನನ್ ಚಪ್ಪಲ್ ತಗೊಂಡೆ ಮತ್ತೆ ನೀವು ಮತ್ತೆ
ಏ ಎತ್ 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 ನಡಿ.
ಹೇಳು?
ಏ ಹೇಳು ನೀನು, ಏನ್ ಕುಡುಕ್ರ ನೀವು?
ಮತ್ತೆ ಬೇಡ ನನಗ.
ಹಾ ಬಿಡಿ, ಗಾಡಿ ಹೊಡಿ ಗಾಡಿ ಹೊಡಿ.
ನೀವು ಬೀಳಂಗಿದ್ರು
ಏಯ್ ಸಿದ್ಧ, ನನ್ ಚಪ್ಪಲ್ ಕಂದು ಕೊಡೋದು ಸಾಕಣ.
ತಲೆಗೆ ಗಟ್ಟಿ ಹೋಗ್ತೀನಿ. ಏ ಕಾಲಕ್ ಗಾಡಿ ಕಾಲಕ್.
ನೀ ಸಂಪಂದ್ರ ಏ
ಈ ಕುಡುಕರು ಸಂಬಳದ ಏನದ ನಾನು ಕೊಡ ಸಂಬಳ ಕಾಲಕ್ ಕಾಲಕ್ ಕಾಲಕ್. ಸಾವಕಾಶ ಸಾವಕಾಶ ಸುಬ್ಬ.
ಹೌದು.
ಏನ್ ಕುಡುಕರು ಇವರು? ಚಲೋ ಹೊಟ್ಟಿದ್ರಪ್ಪ ಜಾಗದಾಗ ನೀವು.
ರಾಜು, ಮಲ್ಲನ್ ಮನಿ ಇದೇ ಅದ, ಇಳಿಸು ಜರಕ್ಕಿ ಒಡ್ಡ ದಾಟ್ಬಿಡು, ಮನಿಗ್ ಹೋತಾನ ತಾನೆ.
ಹಾ ಸಿದ್ದು, ಹಾ
ಹೋಗ್ಬಿಡಮ್, ಇಲ್ಲ ಹೋತಾನ ಬಿಡು.
ನೋಡು, ಎಲ್ಲಾರು ಬಿದ್ದನೈತೇನಿ ತೆಗನ್ಯಾಗ ಬೆಗನ್ಯಾಗ ಯಾಕೆ ಮಕ್ಕೊಳಕತ್ತಾವು.
ಇಳಿಸು ರಾಜು, ಇಳಿಸು.
ಏ ಮಲ್ಲ ಹೇಳು, ಸಾವಕಾಶ ಸಾವಕಾಶ ಬಿದ್ದು ಏನು
ಬಾ ಬಾ
ಏ ಚಪ್ಪಲ್ ಚಪ್ಪಲ್ ಕೊಡ ನಮ್ದು.
ಚಪ್ಪಲ್ ನಡಿ.
ಚಪ್ಪಲ್ ಚಪ್ಪಲ್ ಬೇಕು ನಂಗೆ ಮೊದಲು.
ಚಪ್ಪಲ್ ಹತ್ತ ಇದು ಸಾವಕಾಶ ಕಲ್ಲು ಬಿಲ್ಲ ಹೊಡೆದವನತ್ತೀನಿ ಕಲ್ಲ.
ಹೋಗು ರಾಜು, ಮನಿಗ್ ಹೋದ್ರ ಪಾರ್ವತಿನಿ ಬೈತಾಳ, ನಿನ್ಗೆ ಇಲ್ಲಿದ ಬಿಡು, ಹೋತಾನ ತಾನೆ.
ಹ್ಮ್ ನೋಡು ಸಾವಕಾಶ ಹೋಗ್ತಾರಲ್ಲ,
ಹೋಗ್ ಮಲ್ಲು.
ಏ ನನ್ ಚಪ್ಪಲ.
ಸಾವಕಾಶ ಮಲ್ಲು. ಪಾಪ ಏನು ಇಂಥ ಇವ ಬಂಗಾರ ಕುಡ್ಲಿಕ್ಕನ ಯಾಕೋ.
ಓ ಓ ಹಾ, ನಂದೇ ಮನೆ. ಹಾ ಹಾ, ನಂದೇ ಮನೆ, ನಂದೇ ಮನೆ. ಪಾರ್ವತಿ, ಏ ಪಾರ್ವತಿ, ಪಾರ್ವ ಎಲ್ಲಿದ್ದಿ? ಬಾ, ರೆಡಿ ಬಾ, ಬೀಳ್ತೀನಿ. ಪಾರ್ವ.
ಕುಡುಕ ಗಂಡ ಸಿಕ್ಕಿ ನನ್ ಬಾಳ ಶುದ್ಧ ಆಳಿ ನೋಡ್. ಅಂತವರು ಬರ್ದ ನನ್ ದೇವ್ರ ಹಣಿ ಬರ.
ಬತ್ ನೋಡಿದು ಬಿದ್ದು ಸಹ್ಯಂಗಿತ್ತು, ಇದ್ರ ಪಿಡಗ್ ಬರ್ಲಿ.
ಯಾಕ ಪರೆ ನನಗೆ ಹೆಂಗಂತಿ ಮಾಡ್ಕೊಂಡ್ ಗಂಡನ ನಿನಗ್ ಜರ ಖಬರ್ ಇಲ್ಲ? ಹಾ, ನನಗ್ ಬೈತಿ? ಹಾ, ನೀ ಎಂತ ಆಗಸದಿ? ಹಾ,
ನೀ ಕುಡ್ಕೊಂಡ್ ಬರೋದೇ ಸಹಿಸ್ಕೊಂಡಿನಿ, ಅಂತದ್ರಾಗ ಊಟ ಹೆಂಗ ಸತ್ತಿ?
ಏ ಬರ್ರಿ, ಯಾಕೆ ಹೊಡೆಯತ್ತಿ? ಅರೆ ಏ ಬರ್ರಿ, ಅರೆ ಅರೆ
ಓ ವೈನಿ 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 ಯಾಕೆ ಓ ಬಿಡ್ರಿ ಬಿಡ್ರಿ ಬಿಡ್ರಿ, ಯಾಕೆ ಹೊಡ್ಲಿಕತ್ತೀರಿ ವೈನಿ ಅವ್ರಿಗೆ?
ದಿನ ಕುಡಿದ್ ಬಂದು ಇದೇ ಮಾಡ್ತಾರೆ ಈ ಜಗಳ. ಚಂತನ ಕುಡಿತಾರ, ಮನ್ಯಾಗ ಅಕ್ಕಿ ಇಲ್ಲ ಗೋಧಿ ಇಲ್ಲ, ತರಬೇಕು ಬರ್ಬೇಕು ಗೊತ್ತಾಗಲ್ಲ.
ಯಾಕ್ರಿ ಪಾರು ಹಂಗ ಇದ್ರ ಮಲ್ಲದ
ಇಲ್ಲ ಇಲ್ಲ ಬಿಡ್ರಿ, ಕುಡಿತಾನ ಪಾಪ, ಹಂಗೆ ಕುಡಿತೀರ ಅವನಿಗೆ.
ಹೊಡಿಬಾರ್ದ್ರಿ, ಹಂಗ ಹೊಡಿಬಾರ್ದು.
ಅವ್ರಿಗೆ ತಿಳಿತಾರೆ ವೈನಿ, ಇರ್ಲಕ್ ಬಿಡ್ರಿ.
ಎರಡು ಮಕ್ಕಳು ಮನ್ಯಾಗ.
ಇರ್ಲಿ ಇರ್ಲಿ ಬಿಡ್ರಿ. ಯಾಕೋ ಹಿಂಗ್ಯಾಕ್ ಮಾಡಿರ್ತಿ?
ಏ ಬರ್ರಿ, ನನಗ್ ಹೊಡೆದಿಲ್ಲ ನೀ?
ಏ ಕುಂಡ್ರಿ ಕುಂಡ್ರಿ ಕುಂಡ್ರ.
ನೀನ್ ನೋಡ್ತೀನಿ ಮಗಳ, ನಿನ್ ರಾತ್ರಿ ಬ.
ಏ ನೋಡಬೇಡಿ, ಕುಂಡ್ರಿ ಮೊದಲ ಬಿದ್ದಿ.
ಅರೆ ರಾಜಣ್ಣ, ನೀನ್ ಸುಮ್ಕಂದ್ರ.
ಹಾ ನಡಿ ಇರ್ಲಕ್ ಹ್ಮ್.
ಏ ನೀವ್ಯಾರಲ್ಲ ನನಗ್ ಬಂದು ದೊಡ್ಡ.
ಏ ನಾನ್ ನಿನ್ ದೋಸ್ತ ಇದೀನಿ ನಡಿ.
ಏ ಇಲ್ಲ ಬಿಡ, ಏ ಬಿಡ.
ಆಯ್ತಾಯ್ತು ನಡಿ. ಹೋಗ್ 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 ನಡಿ, ನಡಿ ಸಾವಕಾಶ ಕುಂಡ್ರಿ ಇಲ್ಲೇ.
ದೋಸ್ತ, ದಿನ ಇಟ್ಟೆವು ಗಂಡ ಹೆಂಡತಿ ಜಗಳ, ಕಂಡಪ್ಪಿ ಜಗಳ ಆಡ್ತಾವ ದೋಸ್ತ.
ದೋಸ್ತ ಮಲ್ಯಾಗ ಹೊಡಂಗ್ ಸಿಟ್ಟು ಬಂದಿತ್ತು ದೋಸ್ತ ನಮ್ಗೆ. ನಾವಾರ ಹೆಂಗ ಆ ಮಲ್ಯನಂಗ ಆಗುನ್ ಬೇಡ, ನಡಿ ಚಾ ಕುಡ್ಲಿಕ್ಕೆ ಹೋಗ್ಬ.
ಎಂತ ಬಾಯ್ ದೋಸ್ತ, ಹಿಂದೆ ಹೊಂಟ ನೋಡು ದೋಸ್ತ.
ಎಲ್ಲಿ?
ಏ ಎಳ್ಕೊಳ ಕೊಂದೂರು, ತಲೆ ಮ್ಯಾಲೆ ಒಂಚೂರು, ಮಲಗಾಕೆ ಬುಗುಂತಾಯಿ ಮಂಜ, ಕೈ ಹಿಡ್ದಳ ಕೊಟ್ಟ ಮಂಜಿ, ನಗ ನಗತಾ ಪಗಂಜಿ, ಕಡ್ನಾಕ ಕಲ ಮಂಚ.
ಏ ಯಾಕೋ ಮಗನ ತಿಂಡೇನು ಹಂಗೆ ಕೈಲಿಗಿದ್ದಿ ಬಂದು
ಏ ಯಾರೇ ಕೇಳತ್ತೀನಿ, ನಂದೇನ್ ತಿಂಡಿದ್ರೆ ಬಾರ್ನಿಗೆ ಅದ, ಬಾರ್ನಿಗೆ.
ನಿನಗ?
ಹಾ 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 ಅಲ್ಲ ಅಲ್ಲ.
ಓಂ ತೀರ್ಥಾಯ ನಮಃ. ಓಂ ಕುಡ್ಸದ ಬಿಡಿಸ್ತೀನಾಯ ನಮಃ. ಓಂ ಚಟ ಇದ್ದರೆ ಚಟ ಮಾಡ್ಲಾರ್ದಂಗ ಮಾಡ್ತೀನಾಯ ನಮಃ. ಓಂ ಕುಡ್ಸೋರಿಗೆ ನನ್ನ ಕಾಲ್ ಬುಡಕ್ ಬಂದು ಬೀಳಿಸ್ತಾಯ ನಮಃ. ಓಂ ತೀರ್ಥಾಯ ನಮಃ. ಓಂ ಬ್ರಹ್ಮಾಯ ನಮಃ. ಓಂ ಓಟಿಯಾಯ ನಮಃ. ಓಂ ದೊಡ್ಡ ಬೀರಾಯ ನಮಃ.
ಮುತ್ತೋರು ಮುತ್ತೋರು, ನಿಮ್ ಕಾಲ್ ಬೀಳ್ತೀನಿ, ನನ್ ಗಂಡ ಕುಡಿಯೋದ್ ಬಿಡಿಸ್ಕೊಡ್ರಿ ಮುತ್ತೋರು.
ಭಯ ಪಡಬೇಡ ತಾಯಿ, ನಾನು ಬಲಿ ಬಂದವರಿಗೆ ಎಲ್ಲಾ ಸುದ್ದ ಮಾಡೇ ಕಳಿಸ್ತೀನಿ ತಾಯಿ. ಎಲ್ಲ ನಿನ್ನ ಗಂಡ ಕರ್ಕೊಂಬಾ ಹೋಗ್ತಾಯಿ.
ರೀ ರೀ, ಅಲ್ಲಿ ಮುತ್ತೋರ್ ಬಂದಾರತ, ಇವಾಗ ಕುಡಿಯ ಬಿಡಿಸ್ತಾರ ನೋಡ್ರಿ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಮುತ್ತೋರು.
ಏನ್
ಕೂದು ಮುತ್ತೋರ್ ಬಲ್ಲಿ ಕರ್ಕೊಂಡ್ ಬಂದ್ ನಿಮಗ.
ಏನ್ ನಿಂದ ಕಿರಿಕಿರಿ?
ಸೀದಾ ಮುತ್ತೋರು ನನ್ನ ಗಂಡ ಕರ್ಕೊಂಡ್ ಬಂದಿನ್ರಿ.
ಕರ್ಕೊಂಬಂದಿದ್ದಿ ತಾಯಿ, ಆಯ್ತು ನೀನ್ ಹೊರ ಹೋಗ್ತಾಯಿ ಸ್ವಲ್ಪ.
ಇದ್ರಿ ಮುತ್ತೋರು.
ಓಂ ತೀರ್ಥಾಯ ನಮಃ, ಓಂ ಬ್ರಹ್ಮಾಯ ನಮಃ, ಓಂ ಬೀರಾಯ ನಮಃ, ಓಂ ಕುಡ್ಸದ ಬಿಡಿಸ್ತೀನಾಯ ನಮಃ, ನೀನ್ ಕುಡ್ದಿದೆಲ್ಲ ಹೊರ ಕಕ್ಕಿಸ್ತಾನಾಯ ನಮಃ. ಭಕ್ತ, ಈ 3 ಟಮಾಟಿ ತಗೋ, 3 ಸಾರ್ತಿ ಸೇವನೆ ಮಾಡು, ನೀ ಕುಡಿಯೋದು ಬಿಟ್ಟೇ ಬಿಡ್ತಿ. ಹಿಡಿ ಕೈಯಾಗ.
ಸಾಮ್ಗಳ ಬಾಬಾ, ನಾ ಕುಡಿಯೋದ್ ಬಿಡ್ತೀನಿ, ನೀವು ಹುಚ್ಚಿದ್ದೀರಿ ಬಾಬಾ, ಹುಚ್ಚಿದ್ದೀರಿ.
ಆ ನನಗೆ ಹುಚ್ಚು ಬಾಬಾ ಅತ್ತಿ ಕುಡುಕು ನನ್ನ ಮಗನೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನೀ ಯಾಕ್ ಮಂತ್ರ ಹೇಳಕತ್ತ ನನಗ್ ಗೊತ್ತದ. ನಿನಗ ಅದು ಬೇಕಾಗಿದ್ದಿಲ್ಲ, ಅದು ಅದು
ಆ ಅದು ಅದು ಅಂದ್ರೆ ಏನು?
ಬಾಬಾರ, ನಿಮ್ಗ ಏನ್ ಬೇಕಂತ ನನಗ್ ಗೊತ್ತದರಿ. ನೀವು ಕೇಳಕ್ಕಿಂತ ಮೊದ್ಲೇನೆ ನಾ ತಂದಿನಿ. ನೀವು ಕೇಳೋದ್ ಇದೇ ಇಲ್ಲ, ಇದೇ ಇಲ್ಲ ನೀವು ಕೇಳೋದು.
ಅಲಾ ಮಗನ, ಈ ಬಾಬಾಗೆ ಒಂದ್ ತಂದಿನಿ, ಯಾರ್ ತಂದಿನಿ ತಿತ್ತಿ ತಾಯಿ ಕಡೆ ತಾಯಿ ಕಡೆ.
ನಿಮಗೆ ತಂದಿನ್ರಿ ಬಾಬಾ, ನಿಮಗೆ ತಂದಿನಿ, ಸಾವಕಾಶ ತಗೋರಿ.
ಅಲಾ ಕಳ್ಳ, ನಾ ದಾರಿ ತಪ್ಪಿದ ಮಕ್ಕಳಿಗೆ ದಾರಿ ಇಳಿಸಿ ಸಂಸಾರ ಸುದ್ದ ಮಾಡ್ಬೇಕಂದ್ರ ನೀ ನನಗ್ ಹಂಗತ್ತಿ. ನಿನ್ನ ಸಾವ ಸನಿ ಬಂದ ಮಗನ. ಏ ತಂಗಿ, ಬಂದ್ ನೀನು ಕರ್ಕೊಂಡ್ ಹೋಗು.
ಯಾಕ್ರಿ ಮುತ್ತ, ಏನಂದ್ರಿ? ಮುತ್ತ ಏನಂದ್ರಿ? ತಪ್ಪ ಇದ್ರ ಕ್ಷಮಿಸ್ರಿ ಮುತ್ತೋರು.
ಏಯ್ ನಡಿ ನಡಿ, ನನಗ್ ಗೊತ್ತಿತ್ತು, ನಾ ಮೊದ್ಲೇ ಹೇಳಿದ ಇಲ್ಲಿ ಏನೂ ಆಗಲ್ಲ ಅನ್ನೋದು. ನಡಿ ಹೋಗ ನಡಿ.
ಈ ಕುಡುಕ ಮಕ್ಕಳದು ಇಷ್ಟೇ ಅದ, ನಾವ್ ಏನ್ ಹೇಳಿದ್ರು ಕೇಳಲ್ಲ. ಇದೊಂದಾಗಲಿ ಈ ಪರಮಾತ್ಮ ಹೊಟ್ಟೆ ಹೋದ್ರ ಅವ್ರ ಏನ್ ದೊಡ್ಡ ರಾಜ ಇದು ಇದ್ದವ್ರಂಗ್ ಮಾಡ್ತಾರ. ಹೋಗ್ ಹೋಗ್ ಮಗ, ನೀನು ಸಾವು ಸರಿ ಬಂದ, ನೀ ಹೋಗ್.
ಇವನು ಅವನು ಮುಂಜಾನೆ ಎದ್ದಿ ದಾರು ಕುಡಿಲಿಲ್ಲ ಅಂದ್ರ ತಲಿ ಕೆರ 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 ತುರ್ಸ್ಕೋಬೇಕ ಅನಸ್ತದ ಅಂತ ಪರಿ. ಇವನು ಅವ್ನು ಎಲ್ಲೇ ಹೋಗಿ ಸಾಲಾಗಿತ ಮಾಡ್ಬೇಕು ಅನ್ಸಕತ್ತದ. ಅದೇ ಹೆಂಗು ನಮ್ಮ ಊರ್ ಸಾವ್ಕಾರ ಅವನ್ ಬಲ್ರಿ ಕೇಳ ನೀವು.
ಹೊಲ ಆಳುಗಳು ಎಲ್ಲಿ ಹೋದು?
ನಮಸ್ಕಾರ ರೀ ಸಾವ್ಕಾರ. ನಮಸ್ಕಾರ ರೀ.
ನಮಸ್ಕಾರಪ್ಪ ಮಲ್ಲು, ಏನ್ ಹಿಂಗ್ ಬಂದಿಲ್ಲ ಈ ಕಡೆ?
ಏನಿಲ್ರಿ ಸಾವ್ಕಾರ, ನಿಮ್ ಜೊತೆ ಜರ ಕೆಲ್ಸ ಐತ್ರಿ ಸಾವ್ಕಾರ.
ಏನೈತಪ್ಪ ಕೆಲ್ಸ?
ಏನಿಲ್ರಿ ಸಾವ್ಕಾರ, ಒಂದ್ 2000 ರೂಪಾಯಿ ಬೇಕಾಗಿರಿ ಸಾವ್ಕಾರ.
ಯಾಕೋ ಈಗ ಅಷ್ಟ್ ರೊಕ್ಕ?
ಏನಿಲ್ರಿ ಸಾವ್ಕಾರ, ಜರ ಏನೋ ಅರ್ಜೆಂಟ್ ಐತ್ರಿ, ಅದಕ್ಕೆ ಬೇಕಾಗಿರಿ ಸಾವ್ಕಾರ. ಒಂದ್ 2000 ರೂಪಾಯಿ ಇದ್ರಿ ಕೊಡ್ರಿ ಸಾವ್ಕಾರ.
ಹಿಡಿತು ರೊಕ್ಕ.
ಸಾವ್ಕಾರ, ಇವ್ ಹ್ಯಾಂಗ್ ತೊಗೊಂದಿನ ಹಂಗೆ ತಂದು ಕೊಡ್ತೀನಿ ಸಾವ್ಕಾರ. ಬರ್ಲ್ರಿ ಸಾವ್ಕಾರ?
ಹಾ ಬಾ ಬಾ.
ಬರ್ತೀನಿ ಸಾವ್ಕಾರ. ಇವನು ಅವನ ಅಂದರ್ ಬಾರ ಅಂದರ್ ಬಾರ ತನ್ಕೊಟ್ ಹೋದ, ಎಲ್ಲ ಭಾರಿ ಆಗೋಯ್ತು. ಇವನು ಸಾವ್ಕಾರ ಬಲ್ಲಿ ತಂದು 2000 ರೂಪಾಯಿ ಎಲ್ಲ ಹೋದು. ನೀನು ಹೆಂಡತಿ ಕೊಳ್ಳನ್ ತಾಳಿರೆ ತಂದಿನಿ, ಇದೇ ಒಯ್ದು ಒತ್ತಿ ಇಡನತ್ತೀವನ ಅವ್ನ ಸಾವ್ಕಾರ ಬಲ್ಲಿ. ಇದೇ ರೊಕ್ಕನೇ ನಿಂದ್ರಲ್ಲಾಗ್ಯಾವ, ನಡಿ ಹೋಗ್ಬರೋಣ. ಸಾವ್ಕಾರ ನಮಸ್ಕಾರ ಸಾವ್ಕಾರ.
ಮಲ್ಲು, ಮತ್ತ್ಯಾಕೋ ಮತ್ ಬಂದಿಲ್ಲ? ನಿನಗೆ ಹೋಗಿದ್ ಹೋಗೋದು ರೊಕ್ಕ ತಗೊಂಡು ಮತ್ತೆ ಯಾಕೆ ಬಂದಿ ಹೊತ್ತು?
ಇಲ್ರಿ ಸಾವ್ಕಾರ, ನೀವು ಕೊಟ್ಟಿದ್ರಲ್ಲ ಒಂದ್ 2000 ರೂಪಾಯಿ, ಅವು ನಮ್ ದೋಸ್ತು ಕೂಡ ಇದ್ದರು ಕೊಟ್ಟಿನ್ರಿ ಸಾವ್ಕಾರ. ನನಗೊಂದು 20,000 ರೂಪಾಯಿ ಇದ್ರೆ ಕೊಡ್ರಿ ಸಾವ್ಕಾರ ಜರ.
20,000?
ಹ್ಞೂ ರೀ ಸಾವ್ಕಾರ.
20,000 ಯಾವ ಆಧಾರ ಮಕ್ಕಳು ನಿಂಗ್ ಮಲ್ಲು?
ಆಧಾರ ಏನಿಲ್ರಿ ಸಾವ್ಕಾರು, ನಾನು ಹೆಂಡತಿ ಕೊಳ್ಳಂದು ತಾಳಿ ತಂದಿನ್ರಿ ಸಾವ್ಕಾರು, ಇದು ಇಟ್ಕೊಂಕೆ ನಂಗೊಂದು 20,000 ರೂಪಾಯಿ ಕೊಡ್ರಿ ಸಾವ್ಕಾರ.
ಹೆಂಡತಿ ಕೊಳನ್ ತಾಳಿ ತಿಂದಿದಿ ನೋಡ್ ಮಲ್ಲು, ಒಂದ್ ವಾರನಾಗ ರೊಕ್ಕ ಕಟ್ಟದಿಂದ್ರ ಚಲೋ ಅದ, ಮುಂದ್ ರೊಕ್ಕ ಕಟ್ಲದ ಬಾ ಹೇಳ್ತಿತ್ತು ನೋಡ್ ಮಲ್ಲು ನೀ.
ಹ್ಞೂ ರೀ ಸಾವ್ಕಾರ. ನೋಡ್ರಿ ಸಾವ್ಕಾರ, ಕೊಡ್ತೀನಿ ಹತ್ರ ಸಾವ್ಕಾರ, ನಿಮ್ ರೊಕ್ಕ ಹೆಂಗ್ ಒಯ್ದೀನಿ ಹಂಗೆ ತಂದು ಕೊಡ್ತೀನಿ ರೀ. ಇದು ಇಟ್ಕೊಂಡು ನಂಗೆ ಒಂದು 20,000 ರೂಪಾಯಿ ಕೊಡ್ರಿ ಸಾವ್ಕಾರ.
ತಗೋ ಈಗ 20,000 ರೂಪಾಯಿ. ಹ್ಯಾಂಗ ಒಯ್ದಿದಿ ಹಂಗೆ ತಂದು ಕೊಡು. ಕೊಡ್ಲೇದ ನಾ ಮಾಳಗಳು ಬರ್ತಾರ ಸೀದಾ ನಿಮ್ ಮನೆಗೆ.
ಆಯ್ತು ರೀ ಸಾವ್ಕಾರ, ಬರ್ತೀನಿ ಸಾವ್ಕಾರ.
ಹಾ ಹಾ ಹೋಬಾ ಹೋಬಾ.
ನೀನು ರೊಕ್ಕರೇ ಒಟ್ಟು ಖಾಲಿ ಅದು. ಸಾವ್ಕಾರ ಬೇರೆ ಇಲ್ಲೇ ಕೂತಾನಲ್ಲ ಮಾರಾಯ, ಮತ್ತೆ ಎದುರಿಗೆ ಹೋದ್ರೆ ರೊಕ್ಕ ಗಿಕ್ಕ ಕೇಳ್ತಾನ ಅಂತ. ಇವನ್ ಸಂಚಾರ ಸನಿ ಹೋಗೋದ್ ಬೇಡ ಅಂತ ದೂರ ದೂರ ತಿರ್ಗಾಡಣ.
ಲೇ ಕುಡಕ್ ನನ್ನ ಮಗನೇ, ನಾನ್ ರೊಕ್ಕನೇ ಒಯ್ದು ನನಗೆ ಕಣ್ತಪ್ಸಿ ಕಣ್ತಪ್ಸಿ ತಿರ್ಗಾಡ್ತಿ. ನಿನ್ನ ಮೊದಲೇ ಹೇಳಿದ ರೊಕ್ಕ ಎತ್ನಿಗೆ ನೀ ಸೀದಾ ತಂದು ಕರೆಕ್ಟ್ ತಂದು ಕೊಟ್ರಟ್ಟೆ ನಾ ನಿನಗ ಚಂದ ನೋಡ್ಕೊತಿದ. ನೀ ಏನಂದಿದಿ? ನಾ ಹ್ಯಾಂಗ ಒಯ್ದಿನ ರೊಕ್ಕ ಹಂಗೆ ತಂದು ಕೊಡ್ತೀನಿ ಅಂದಿದಿಲ್ವ ಮಗನ?
ಹೌದ್ರಿ ಸಾವ್ಕಾರ ಅಂದಿದ.
ಮತ್ತೆ ಯಾಕೋ ಕಣ್ತಪ್ಸಿ ಕಣ್ತಪ್ಸಿ ತಿರ್ಗಾಡ್ತಿದಿ?
ಇಲ್ರಿ ಸಾವ್ಕಾರ, ಜರ ರೊಕ್ಕ ಇದ್ದಿದ್ದಿಲ್ಲ ಅದಕ್ಕೆ ಬಂದಿಲ್ರಿ ಸಾವ್ಕಾರ, ಬರ್ಬೇಕು ಅನ್ಕೊಂಡಿದ್ರ.
ನಿನಗ ಸುಮ್ ಹಿಂಗೆ ಬಿಟ್ರೆ ನಡೆಯಲ್ಲ. ಈ ಸಾವುಕಾರ ಏನಂತೇಳಿ ಈಗ ತೋರಿಸ್ತೀನಿ ನೋಡು.
ನಾನ್ ರೊಕ್ಕ ಕೊಡಲ್ಲ ಆ ಮಗನ. ತಗೋ ಮಗನ.
ಹೊಡಿಬ್ಯಾಡ್ರಿ ಸಾವ್ಕಾರ, ಹೊಡಿಬ್ಯಾಡ್ರಿ.
ಬಡಿ ಬಡತಿ.
ಬೇಡ್ರಿ ಸಾವ್ಕಾರ, ಬೇಡ್ರಿ, ನನ್ ಗಂಡ ಹೊಡಿಬೇಡ್ರಿ ಸಾವ್ಕಾರ. ಸಾವ್ಕಾರ, ನಾನು ನಿಮ್ ತಂಗಿ ಇದ್ದಂಗ್ರಿ, ನನ್ ಗಂಡ ಹೊಡಿಬೇಡ್ರಿ ಸಾವ್ಕಾರ.
ನೋಡ್ ತಂಗಿ, ನೀರೇ ನನಗ ಅಣ್ಣತ್ ಕರ್ದೀವಿ. ಇಂತ ಕುಡಕ್ ಗಂಡಗ ಇದ್ರೆಟ್ಟು ಸಾತ್ರೆಟ್ಟು.
ಹಂಗ ಅನ್ಬೇಡ್ರಿ ಸಾವ್ಕಾರ. ನನ್ ತಾಳಿ ಮಾರ್ಯಾನ, ಬೋರ್ಮ ಮಾಡ್ಯಾನ, ಬಾಂಡ ಮಾರ್ಯಾನ, ಎಲ್ಲ ಮಾರಿದ್ರು ಗಂಡ ಗಂಡೆ ಅಲ್ರಿ ಸಾವ್ಕಾರ.
ನನಗ ಅದೆಲ್ಲ ಏನು ಹೇಳದಿಲ್ಲ ತಂಗಿ. ಅವಾರಿ ನನ್ನ ಬಲ್ಲಿ 70,000 ರೂಪಾಯಿ ಸಾಲ ಮಾಡ್ಯಾನ. ಯಾರು ಕೊಡ್ತಾರ ಅದ್ರ ಗಂಟಾ ಬಡ್ಡಿ? ನೀ ಕೊಡ್ತೇನು?
ನಾನೇ ಕೊಡ್ತೀನಿ ಸಾವ್ಕಾರ, ನನ್ನ ಗಂಡ ಬಿಡ್ರಿ ಸಾವ್ಕಾರ.
ಏ, ಈಕಿ ಕೊಡ್ತಾತ, ಆಕಿ ಬಿಟ್ಟು ಅವನಿಗೆ ಬಿಟ್ಟು ಕಾಸ್ರು ಹೋಗ್ ಎದ್ದವ್ರು.
ಬಾ.
ಅವ ತಂದು ಕೊಡ್ತಾಳಿ ಇಲ್ಲೇ ಉಳಿತು. ನನಗರೆ ಆ ತಂಗಿ ಅಣ್ಣ ತಂದಳ. ತಂಗಿ ಕೊಳ ತಾಳಿ ಇರ್ಲಾರ್ದೆ ನಾ ಹೆಂಗ್ ಕಳಿಸ್ಲಿ? ಏ ತಂಗಿ, ಏ ತಂಗಿ, ಬಾ ಇಲ್ಲಿ. ಏ ತಂಗಿ, ತಂಗಿ, ಇಲ್ಲಿ ಬಾ ನೀ ಒಬ್ಬಕನಿ.
ನೋಡ್ರಿ ಅಣ್ಣ.
ನೋಡವ ತಂಗಿ, ನನಗ ಅಣ್ಣತ್ ಪಾಲ್ಸಿದಿ. ನೀನ್ ಕೊಳ ಬರಳಾಗಿರೋದು ನೋಡಕ್ಕಾಗಲ್ಲ. ತಗೋ, ಈ ತಾಳಿ ತಗೊಂಡ್ ಹೋಗು.
ದೊಡ್ಡ ಮನುಷ್ಯನ ಅಂತ ಹೇಳಿ ಕೊಟ್ಟು.
ಆಯ್ತಾಯ್ತಾಯ್ತು, ಹೋ ಹೋ.
ಪಾರ್ವತಿ, ನನ್ ತಪ್ಪಾಯ್ತು ಪಾರ್ವತಿ, ತಪ್ಪಾಯ್ತು ಪಾರ್ವತಿ, ನಿನ್ ಕಾಲ್ ಬೀಳ್ತೀನಿ ಪಾರ್ವತಿ.
ಇರ್ರಿ ಇರ್ರಿ ಇರ್ರಿ.
ನಾ ನಿಮ್ ತಾಳಿ ನನ್ ಮನಿ ಸಂಸಾರೇ ಒಯ್ದೆಲ್ಲ ಮಂದಿಗೆ ಲಾಭ ಮಾಡಿ ಸರ್ ಪಾರ್ವತಿ. ನನ್ ಚಮತ್ ಸಾವ್ಕಾರ್ದ ಏನು ನೀನೇ ದೊಡ್ಡಕಾದ ಪಾರ್ವತಿ. ನಿನ್ ಮುಂದ್ರೆ ನೀನ್ ಹಿಡ್ಕೊಂಡಿರ್ತೀನಿ ಪಾರ್ವತಿ. ತಪ್ಪಾಯ್ತು ಸಾವ್ಕಾರ್ತಿ.
ನೀವೇ ನಿಮ್ ಕೈಯಾರ ತೆಗೆದು ತಾಳಿ ಹಾಕ್ರಿ.
ತಾ ಪಾರ್ವತಿ. ದೊಡ್ಡ ತಪ್ಪು ಮಾಡೀನಿ ಪಾರ್ವತಿ ನಾ. ತಗೋ ಪಾರ್ವತಿ.
ಕಾಲ್.
ನಡಿ ಪಾರ್ವತಿ.